Hi friends, welcome back to our channel. ಇವತ್ತು ಮಧ್ಯಾಹ್ನದ ಲಾಗನ್ನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ಸಿಂಪಲ್ಲಾಗಿ ಒಂದು ಫಿಶ್ ಫ್ರೈ ಮಾಡೋಣ ಅಂತ ಹೇಳಿ ನೋಡಿ, ಒಂದು ಅರ್ಧ ಟೀ ಸ್ಪೂನ್ ಅರಶಿನ, ಗರಂ ಮಸಾಲೆ ರುಚಿಗೆ ಬೇಕಾಗಿರೋಷ್ಟು ಉಪ್ಪು, ಖಾರಕ್ಕೆ ಅಚ್ಚ ಖಾರದ ಪುಡಿ 1.5 ಟೀ ಸ್ಪೂನ್ ಆಗೋಷ್ಟು, 1 ಟೀ ಸ್ಪೂನ್ ಜೀರಿಗೆ, ಒಂದು 10 ಕಾಳಾಗಷ್ಟು ಮೆಣಸನ್ನು ಹಾಕಿ ಪೌಡರ್ ಮಾಡ್ಕೊಳ್ಳೋಣ. ಸಿಂಪಲ್ ಮಸಾಲೆಯಿಂದ ತೆಗೆದು ಫಿಶ್ ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಊಟದ ಸೈಡ್ ಡಿಶ್ ಆಗಿ ತಿನ್ಬೋದು, ರಸಂ ಜೊತೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಪೌಡರ್ ಮಾಡಿಕೊಂಡು ಮಾಡಿರೋಂತಹ ಪೌಡರನ್ನು 1 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟು 2 ಟೀ ಸ್ಪೂನು, ಸ್ವಲ್ಪ ಕರಿಬೇವು, ಹಸಿ ಕರಿಬೇವಿನ ಎಲೆಗಳನ್ನು ಒಂದು 4-5 ಹಸಿ ಕರಿಬೇವಿನ ಎಲೆಗಳು, ಹಾಗೆಯೇ ನಿಂಬೆಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ನಿಂಬೆಹಣ್ಣು ಹೋಳಿನ ರಸವನ್ನು ಪೂರ್ತಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ನೋಡಿ, ಇಷ್ಟೆಲ್ಲ ಹಾಕಿದ ನಂತರ ಒಂದು 2 ಡ್ರಾಪ್ ಎಣ್ಣೆ ಹಾಕಿ ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡಿ ಗಂಟಿಲ್ಲದೆ ಇರೋ ರೀತಿ ಒಂದು ಪೇಸ್ಟ್ ರೀತಿ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇಷ್ಟೇ ಸಿಂಪಲ್ ಮಸಾಲೆ. ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದ ನಂತರ ನಾನು ಅರ್ಧ kg ಮೀನಿನ ಪೀಸ್ಗಳನ್ನು ಇಟ್ಕೊಂಡಿದ್ದೀನಿ. ಚೆನ್ನಾಗಿ ನೋಡಿ, ಈ ರೀತಿ ಫಿಶ್ಶು ಫ್ರೈ ಪೀಸ್ ಏನಿರುತ್ತೆ ಅದಕ್ಕೆ ಮಸಾಲೆ ಎಲ್ಲ ಅಪ್ಲೈ ಮಾಡ್ಕೊಳ್ಳೋಣ ಮಾಡಿರೋಂತಹ ಪೇಸ್ಟನ್ನು. ನೋಡಿ, ಈ ರೀತಿ ನಿಮಗೆ ಟೈಮ್ ಇತ್ತಂದರೆ ಒಂದು 10 ನಿಮಿಷ ಫ್ರಿಜ್ಜಲ್ಲೇ ಇಟ್ಟು ಬಿಡ್ಬೋದು ಪರ್ಮೆಂಟೇಷನ್ ಆಗಲಿಕ್ಕೆ. ಸೊ ನೀವು ಹಾಗೆ ಡೈರೆಕ್ಟಾಗೆ ಮಾಡ್ಕೊಳ್ತೀನಿ ಅಂದರೆ ಒಂದು 2 ಸೆಕೆಂಡ್ ಬಿಡಿ ಸಾಕು. ಚೆನ್ನಾಗಿ ಮಸಾಲೆ ಗಟ್ಟಿ ಇರೋದ್ರಿಂದ ಹೊಂದ್ಕೊಳ್ಳುತ್ತೆ, ಪರವಾಗಿಲ್ಲ. ನಾನು ಹಾಗೆ ಒಂದು 2 ಸೆಕೆಂಡ್ ಅಷ್ಟೇ ನಾನು ಬಿಡೋದು, ಡೈರೆಕ್ಟಾಗೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಮಿಕ್ಸ್ ಮಾಡಿದ ನಂತರ ಒಂದೆರಡು ಸೆಕೆಂಡು ಲಿಡ್ಡನ್ನು ಮುಚ್ಚಿ ಬಿಟ್ಬಿಡೋಣ. ಈಗ ನಾವು ಹೆಂಚು ಬಿಸಿ ಆಗೋ ಅಷ್ಟರಲ್ಲಿ ಬಿಟ್ಟರೆ ಸಾಕಾಗುತ್ತೆ, ಟೈಮ್ ಇಲ್ಲ ಅಂದರೆ. ನೋಡಿ, ಈಗ ಹೆಂಚು ಚೆನ್ನಾಗಿ ಬಿಸಿ ಆಗಿದೆ. ಒಂದು 2 ಟೀ ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಂಡು ಮಾಡಿರೋ ಅಂತಹ ಮೀನು ಪೀಸಸನ್ನು ನಾನೀಗ ಹೆಂಚಿನ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ತವಾ ಫ್ರೈ ಇದು ತುಂಬ ಚೆನ್ನಾಗಿರುತ್ತೆ, ರಸಂ ಜೊತೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಹಾಗೆಯೇ ಯಾವುದಾದ್ರೂ ತಿಳಿ ಸಾಂಬಾರು ಮಾಡಿದ್ರೆ ಸಾಂಬಾರು ಜೊತೆ ನಂಚ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಳಿಗೆ ಮಾಡೋವಾಗ ಸ್ವಲ್ಪ ಖಾರ ಕಮ್ಮಿ ಹಾಕ್ಕೊಳ್ಳಿ ಅಷ್ಟೇ. ಸೊ 2 ಸೈಡು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಸ್ಟವನ್ನು ಮಧ್ಯ ಉರಿಯಲ್ಲೇ ಇಟ್ಕೊಳ್ಬೇಕು.
ಈಗ ಇನ್ನು ಸ್ವಲ್ಪ ಮತ್ತೆ ಒಂದು ಕಡೆ ಟರ್ನ್ ಮಾಡಿದ್ಮೇಲೆ ಪೀಸಸನ್ನು ಒಂದು 2 ಡ್ರಾಪ್ ಎಣ್ಣೆಯನ್ನು ಸ್ಪ್ರೆಡ್ ಮಾಡೋಣ ಮೇಲೆ ಹಾಕಿ. ಹಾಕಿದ ತಕ್ಷಣ ಒಂದು 2 ಸೆಕೆಂಡ್ ಬಿಟ್ಟರೆ ಸೊ ಈಗ ನೋಡಿ ರೆಡಿ ಆಗಿದೆ ಫಿಶ್ ಫ್ರೈ, ತುಂಬ ಚೆನ್ನಾಗಾಗಿದೆ. ಇದಕ್ಕೆ ನಾನು ಸಂಡೇ ಮಟನ್ ಸಾಂಬಾರು ಮತ್ತು ಸ್ವಲ್ಪ ಫಿಶ್ ಸಾಂಬಾರು ಇತ್ತು, ಅದನ್ನೇ ನಾನು ಊಟಕ್ಕೆ ರೆಡಿ ಮಾಡಿದ್ದೆ. ಫಿಶ್ ಜೊತೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ. ಇವತ್ತಿನ ರೆಸಿಪಿ ಈ ರೀತಿ ಇತ್ತು ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಈಗ ಇದು ರೆಡಿ ಆಗಿದೆ, ಪ್ಲೇಟ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಈಗ ಮಧ್ಯಾಹ್ನದ ಊಟಕ್ಕೆ ಬಿಸಿ ಬಿಸಿ ರೈಸು, ಹಾಗೆಯೇ ನಾನು ಮೊದಲೇ ಹೇಳ್ದಾಗೆ ಸಾಂಬಾರು, ಮಟನ್ ಸಾಂಬಾರು, ಮೀನು ಸಾಂಬಾರು ಸ್ವಲ್ಪ ಇತ್ತು, ಹಾಗೆಯೇ ಮೀನು ಫ್ರೈ, ಸ್ವಲ್ಪ ಸೌತೆಕಾಯಿ. ಇವತ್ತಿನ ಲಂಚ್ ಈ ರೀತಿ ಇತ್ತು ಫ್ರೆಂಡ್ಸ್. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.